ಓಂ ಓಂ ಓಂ. ಪ್ರಿಯ ಬಂಧುಗಳೇ, ಆರ್ಗೇಟಿನ ಸಭಾಧ್ಯಕ್ಷರುಗಳೇ ಹಾಗೂ ಸಹಪಾಠಿಗಳೇ ಹಾಗೂ ಆಟೋ ಚಾಲಕರೇ ಮತ್ತು ಮಾಲೀಕರೇ, ಇವತ್ತು ಹದಿನೆಂಟನೇ ವರ್ಷದ ಚಾಮುಂಡೇಶ್ವರಿ ದೇವಿಯ ಯಾವುದು ಉತ್ಸವ ಮಾಡುತ್ತಿದ್ದೇವೆ. ಎಲ್ಲರೂ ಸೇರಿ ವಿಜೃಂಭಣೆಯಿಂದ ಈ ಹಬ್ಬವನ್ನು ಪ್ರತಿ ವರ್ಷವೂ ಹದಿನೆಂಟು ವರ್ಷದಿಂದ ನಾವು ನಡೆಸಿಕೊಂಡು ಬರುತ್ತಿದ್ದೇವೆ. ಈ ಹದಿನೆಂಟು ವರ್ಷದಲ್ಲಿ ಎಲ್ಲ ಕಾರ್ಯಕ್ರಮಗಳು ಸುಗಮವಾಗಿ ಸುಖವಾಗಿ ಆಗಿರುತ್ತೆ. ಜೈ ಚಾಮುಂಡೇಶ್ವರಿ. ಎಲ್ಲರಿಗೂ ದ ಆಯುರ ಆರೋಗ್ಯ ಐಶ್ವರ್ಯ ಸಂಪತ್ತು ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಆ ದೇವಿಯಲ್ಲಿ ಪ್ರಾರ್ಥನೆ. ಶ್ರೀ ಶ್ರೀ ಚಾಮುಂಡೇಶ್ವರಿಗೆ, ಶ್ರೀ ಶ್ರೀ ಚಾಮುಂಡೇಶ್ವರಿಗೆ, ಶ್ರೀ ಶ್ರೀ ಚಾಮುಂಡೇಶ್ವರಿಗೆ. ಸರ್ವೇ ಜನ ಸುಖಿನೋ ಭವಂತು.
ನಗರದಲ್ಲಿ ಲೋಕರಂಜನ್ ರೋಡ್, ಇಟ್ಟಿಗೆಗೂಡು, ಮೈಸೂರು ಆಟೋ ಚಾಲಕರು ಹದಿನೆಂಟು ವರ್ಷಗಳಿಂದ ನಾವು ಶ್ರೀ ಚಾಮುಂಡೇಶ್ವರಿ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ಹಾಗೂ ಕನ್ನಡ ರಾಜ್ಯೋತ್ಸವ, ಕನಕ ಜಯಂತಿ ಇತ್ಯಾದಿ ಯಾವ್ಯಾವ ಹಬ್ಬಗಳಿರ್ತವೆ ಪ್ರತಿಯೊಂದು ನಮ್ಮ ಆಟೋ ಚಾಲಕರು, ಮಾಲೀಕರು ಎಲ್ಲರೂ ಸೇರಿ ಆಚರಣೆ ಮಾಡ್ತಾಯಿದ್ದೀವಿ. ನಮ್ಮ ಎಲ್ಲ ಚಾಲಕರು ಮತ್ತು ಮಾಲೀಕರು ಸೇವಾರ್ಥಗಳಿಂದ ಅನ್ನದಾನವನ್ನು ಏರ್ಪಡಿಸಿರ್ತೀವಿ. ಭಕ್ತಾದಿಗಳಿಗೆ ಅನ್ನದಾನವನ್ನು ಅನ್ನರ್ಪಣೆ ಮಾಡ್ತಾಯಿದ್ದೀವಿ. ಹಾಗಾಗಿ ಇನ್ನು ಮುಂದಿನ ವರ್ಷಗಳಲ್ಲಿ ಎಲ್ಲ ನಮ್ಮ ಆಟೋ ಚಾಲಕರು, ಮಾಲೀಕರು, ಸ್ನೇಹಿತರು ಹಾಗೂ ಎಲ್ಲರಿಗೂ ಶ್ರೀ ಚಾಮುಂಡೇಶ್ವರಿ ತಾಯಿ ಆಯುಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊತಾ ಇದ್ದೀವಿ. ಬೋಲೋ ಚಾಮುಂಡೇಶ್ವರಿಗೆ, ಬೋಲೋ ಚಾಮುಂಡೇಶ್ವರಿಗೆ, ಅಖಿಲಾಂಡೇಶ್ವರಿ ಬ್ರಹ್ಮಾಂಡ ನಾಯಕಿ ಶ್ರೀ ಚಾಮುಂಡೇಶ್ವರಿಗೆ.